ಜನವರಿ ಆರರ ಮಂಗಳವಾರದಂದು ರಾತ್ರಿ ಸುಮಾರು ಎಂಟು ಗಂಟೆಗೆ ಸುನೀತಾ ಲೋಬೋ ಅವರು ತಮ್ಮ ಪತಿ ಹಾಗೂ ಮಕ್ಕಳೊಂದಿಗೆ ಪಜೀರು ಗ್ರಾಮದಲ್ಲಿ ರೋಸ್ ಕಾರ್ಯಕ್ರಮ ಮುಗಿಸಿ ಊಟ ಮಾಡಿದ ಬಳಿಕ ರಾತ್ರಿ ಸುಮಾರು ಹತ್ತು ನಲವತ್ತೈದರ ವೇಳೆಗೆ ಹಾಲ್ ಒಳಗೆ ನಿಂತಿದ್ದಾಗ ವೆಲೇರಿಯನ್ ಡಿಸೋಜಾ ಎಂಬ ಆರೋಪಿಯು ಸುನೀತಾ ಲೋಬೋ ಅವರನ್ನು ದುರುದ್ದೇಶದಿಂದ ನೋಡಿ ಮೈಗೆ ಕೈತಾಗಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಈ ಬಗ್ಗೆ ಪ್ರಶ್ನಿಸಿದಾಗ ನಾನು ಏನ್ ಬೇಕಾದರೂ ಮಾಡುತ್ತೇನೆ ಎಂದು ಬೆದರಿಕೆ ಹಾಕಿ ಆರೋಪಿತನು ಅಲ್ಲಿಂದ ತೆರಳಿದ್ದು, ಸ್ವಲ್ಪ ಸಮಯದ ನಂತರ ಎರಡು ಬಿಯರ್ ಬಾಟಲಿಗಳನ್ನು ಹಿಡಿದುಕೊಂಡು ಬಂದು ಸುನೀತಾ ಲೋಬೋ ಅವರಿಗೆ ಹಲ್ಲೆ ನಡೆಸಿದ್ದಾನೆ. ಬಿಯರ್ ಬಾಟಲಿಯಿಂದ ಹೊಡೆದ ಪರಿಣಾಮವಾಗಿ ಅವರ ಬಲಕಣ್ಣಿನ ಕೆಳಭಾಗದಲ್ಲಿ ಗಂಭೀರವಾದ ಊತ ಉಂಟಾಗಿದೆ ಎಂದು ಆರೋಪಿಸಲಾಗಿದೆ. ಈ ಸಂದರ್ಭ ಅಲ್ಲಿಗೆ ಬಂದ ಸುನೀತಾ ಲೋಬೋ ಅವರ ಪತಿ ವಿಲೈನ್ ಲೋಬೋ ಹಾಗೂ ಪುತ್ರ ವಿಶಾಲ್ ಲೋಬೋರ ಮೇಲೆ ಕೂಡ ಆರೋಪಿತನು ತೀವ್ರ ಹಲ್ಲೆ ನಡೆಸಿದ್ದು, ವಿಶಾಲ್ ಲೋಬೋ ಅವರ ಎಡಕೈಗೆ ಕಚ್ಚಿರುವುದಾಗಿ ಆರೋಪಿಸಲಾಗಿದೆ. ಜನರು ಸೇರತೊಡಗಿದಾಗ ಆರೋಪಿತನು ಅವಾಚ್ಯ ಶಬ್ದಗಳಿಂದ ಬೈದು ನಿಮ್ಮನ್ನು ಕೊಲೆ ಮಾಡದೆ ಬಿಡುವುದಿಲ್ಲ ಎಂದು ಜೀವ ಬೆದರಿಕೆ ಒಡ್ಡಿ ಸ್ಥಳದಿಂದ ಪರಾರಿಯಾಗಿದ್ದಾನೆ ಎಂದು ದೂರಿನಲ್ಲಿ ಆರೋಪಿಸಲಾಗಿದೆ. ಸಾರ್ವಜನಿಕ ಸ್ಥಳದಲ್ಲೇ ಮಹಿಳೆಯೊಬ್ಬರ ಮೇಲೆ ನಡೆದ ಈ ದೌರ್ಜನ್ಯ ಮಹಿಳೆಯರ ಸುರಕ್ಷತೆ ಕುರಿತು ಗಂಭೀರ ಪ್ರಶ್ನೆಗಳನ್ನು ಎತ್ತಿದೆ. ಈ ಹಿನ್ನೆಲೆಯಲ್ಲಿ Ullala ಬ್ಲಾಕ್ ಮಹಿಳಾ Congress ಅಧ್ಯಕ್ಷೆ ಚಂದ್ರಿಕಾ ರೈ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ Congress ನಗರ ಉಸ್ತುವಾರಿ ಸುರೇಖಾ ಚಂದ್ರಹಾಸ್ ಅವರ ನೇತೃತ್ವದ ಸಮಿತಿ ಪೊಲೀಸ್ ಇಲಾಖೆಯನ್ನು ಸಂಪರ್ಕಿಸಿ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳ ವಿರುದ್ಧ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಮನವಿ ಸಲ್ಲಿಸಿದೆ.
ಸುನೀತಾರವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಈ ವಲ್ಲಿ ಅನ್ನುವಂತ ವ್ಯಕ್ತಿ ಅವರ ಮೈಗೆ ಕೈ ಹಾಕಿದ್ದಾನೆ, ಅಂದ್ರೆ ಅವನನ್ನು ಮುಟ್ಟಿಕೊಂಡು ಹೋಗಿದ್ದಾನೆ. ಇಂಥ ಸಂದರ್ಭದಲ್ಲಿ ಸುನೀತಾರವರು ಪ್ರಶ್ನಿಸಿದ್ದಾರೆ, ಯಾಕೆ ಹೀಗೆ ಮಾಡ್ತಿದ್ದೀಯಾ, ಯಾಕೆ ಹೀಗೆ ದುರ್ಗುಟ್ಟಿ ನೋಡ್ತಿದ್ದೀಯಾ ಅಂತೇಳಿ. ಅದಕ್ಕೆ ಅವನ ಉತ್ತರ ಏನಿತ್ತು ಅಂತ ಹೇಳಿದ್ರೆ, ನಾನು ಏನು ಬೇಕಾದರೂ ಮಾಡ್ತೇನೆ, ನನ್ನನ್ನು ಕೇಳುವವರು ಯಾರು ಅನ್ನುವಂಥ ಮಾತನ್ನು ದರ್ಪದಿಂದ ಹೇಳಿದಾನಲ್ಲದೆ ಆ ಕ್ಷಣದಲ್ಲಿ ಅವನು ಅಲ್ಲಿದ್ದತಕ್ಕಂಥ ಒಂದು ಎರಡು ಬಿಯರ್ ಬಾಟಲ್ಗಳನ್ನು ಹಿಡ್ಕೊಂಡು ಬಂದು ಸುನೀತಾರವರ ತಲೆ ಮೇಲೆ ಬಲವಾಗಿ ಹೊಡೆದಿದ್ದಾನೆ. ಇದರಿಂದ ಹೊಡೆದ ಪರಿಣಾಮ ಆ ಕ್ಷಣದಲ್ಲೇ ಅವರು ಸುನೀತಾರವರು ಪ್ರಜ್ಞೆ ತಪ್ಪಿ ಬಿದ್ದದ ಅಲ್ಲದೆ ಅವರ ಮುಖದ ಸಂಪೂರ್ಣ ಭಾಗ ನಜ್ಜುಗುಜ್ಜಾಗಿ ಆಗಿದೆ. ಆದ್ದರಿಂದ ಅವರನ್ನು ಆ ಕ್ಷಣದಲ್ಲಿ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನು ಎಲ್ಲರೂ ಕೂಡ ಅಲ್ಲಿ ಸೇರಿ ಮಾಡಿದ್ದಾರೆ. ಬಹುಶಃ ನಾವು ಹೇಳ್ತಾ ಇರೋದು ಇಂತ ಇಷ್ಟೇ. ಯಾಕೆಂತ ಹೇಳಿದ್ರೆ ಇವತ್ತು ಇವನು ಖಾಲಿ ಇಷ್ಟೇ ಇದು ಮಾತ್ರ ಅಲ್ಲ, ಇದರ ಮೊದಲು ಕೂಡ ಅನೇಕ ರೀತಿಯಲ್ಲಿ ಇವರಿಗೆ ಹರಾಸ್ಮೆಂಟ್ ನೀಡುತ್ತಾ ಬಂದಿದ್ದಾನೆ. ಅದಲ್ಲದೆ ಅಲ್ಲಿಯ ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರಾಗಿರ್ತಕ್ಕಂಥ ಮೇರಿಯವರು, ಅವರು ಕಾಲದಲ್ಲಿ ಇವರು ಕೂಡ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ಆ ಮೇರಿ ಅನ್ನುವಂತ ಒಂದು ಮಹಿಳೆಯ ಮೇಲೆ ಕೂಡ ಇವರು ಹಲ್ಲೆಯನ್ನು ಮಾಡಿದ್ದಾರೆ. ಇವನೊಬ್ಬ ಕ್ರಿಮಿ, ಕ್ರಿಮಿ ಅಂತ ಹೇಳಿದ್ರೆ ಹೇಳಿ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಯಾವ ಟೈಮಲ್ಲಿ ಯಾವ ರೀತಿ ಇವನು ಬದಲಾಗ್ತಾನೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಅಂತ ಒಬ್ಬ ವ್ಯಕ್ತಿ ಬೇರೆ ಬೇರೆ ಪ್ರಕರಣಗಳಲ್ಲಿ ಇವತ್ತು ಪೊಲೀಸ್ ಠಾಣೆಯಲ್ಲಿ ಇವನ ಮೇಲೆ ಕೇಸ್ ದಾಖಲಾಗಿದೆ.
ನಡೆಯುತ್ತಿರುವ ಇಂತಹ ದೌರ್ಜನ್ಯಗಳು ಸಮಾಜಕ್ಕೆ ಅಪಾಯಕಾರಿಯಾಗಿದ್ದು, ತಪ್ಪಿತಸ್ಥರಿಗೆ ಯಾವುದೇ ಕಾರಣಕ್ಕೂ ರಕ್ಷಣೆ ನೀಡಬಾರದು. ಮಹಿಳೆಯರು ಭಯವಿಲ್ಲದೆ ಬದುಕುವ ಸುರಕ್ಷಿತ ವಾತಾವರಣ ನಿರ್ಮಿಸುವ ಹೊಣೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಯ ಮೇಲಿದೆ ಎಂದು ಮಹಿಳಾ Congress ಮುಖಂಡರು ಆಗ್ರಹಿಸಿದ್ದಾರೆ.
ಆ ಬಾಟಲ್ ತಗೊಂಡು ತಲೆಗೆ ಜೋರಾಗಿ ಹೊಡೆದು ರಕ್ತಸ್ರಾವದಿಂದ ಸತ್ರ ಏನ್ ಮಾಡ್ತೀರಿ?
ಯಾರಿಗೇ ಇರ್ಲಿ ಭಯ ಇರಬೇಕು ಕಾನೂನಂದ್ರೆ. ಹೆಣ್ಮಕ್ಳು ಬಂದ್ರೆ ನೀವು ಹೇಳ್ಬೇಕು ಹೆಂಗ್ ಬರಿಬೇಕು, ಯಾವ ಸೆಕ್ಷನ್ಸ್ ಅಟ್ರಾಕ್ಟ್ ಆಗತ್ತೆ ಅಲ್ವಾ? ನೀವೆಲ್ಲಾ ಹೇಳಿದ್ರಿ, ಇದು ಸೆಕ್ಷನ್ ಬಿಟ್ಬಿಟ್ಟಿದೀರಾ. ಈಗ ಇಲ್ಲಿ ತನ ಯಾಕೆ ಬಂದಿದ್ದಾರೆ ಹೇಳಿ ಅವರು ನನ್ನ ಹತ್ರ? ಅವ್ರಿಗೆ ಸರಿಯಾಗಿ ಶಿಕ್ಷೆ ಆಗಬೇಕಾಗತ್ತೆ. ಅವಾಗ ನೀವು ಕರೆಕ್ಟ್ ಆಗಿ ಸೆಕ್ಷನ್ಸ್ ಮೆನ್ಷನ್ ಮಾಡಿದ್ರೇನೆ ಆಗೋದು. ಹಾಗಾಗಿ ಭರವಸೆಯ ಬೆಳಕನ್ನ ಕೊಡಿ ಹೆಣ್ಮಕ್ಳಿಗೆ. ಅರ್ಥ ಆಯ್ತೇನಪ್ಪ?